ನಮಸ್ತೆ ಎಲ್ಲರಿಗೂ. ಕ್ಯಾನ್ಸರ್ ಕರ್ಕಾಟಕ ರಾಶಿಯವರ ಫೆಬ್ರವರಿ ಮಂತ್ ಹೇಗಿದೆ ನೋಡೋಣ. ಸೊ ಪರ್ಸ್ನಲ್ ಆಗಿ ಮಂತ್ಲಿ ವೀಕ್ಲಿ ರೀಡಿಂಗ್ ಬೇಕು ಅಂದರೆ, ಸೊ 2024 ವೀಡಿಯೋಸ್ ಬೇಕು ನಿಮಗೆ ಪರ್ಸ್ನಲ್ ಆಗಿ ಅಂದರೆ, ಸೊ ಮೆಂಬರ್ ಆದರೆ ನೀವು ಫಸ್ಟು ವೀಡಿಯೋಸ್ನ ಫಸ್ಟು ಮೆಂಬರ್ಸ್ ನೋಡಿ, ಆಮೇಲೆ ಅದು ನಾರ್ಮಲ್ಲಿ ಬರೋ ಹಾಗೆ ಆಗುತ್ತೆ. ಸೊ ಹಾಗಾಗಿ ಬೇಕು ಅಂದರೆ ಮೆಂಬರ್ಶಿಪ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತಗೊಳ್ಳಿ. ಓಕೆ, ಸೊ ಎಸ್, ತುಂಬಾ ಇದೆ ಈ ತಿಂಗಳು, ತುಂಬ ಹೆವಿ ಎನರ್ಜಿ ಇರುವಂಥದ್ದು, ತುಂಬ ಇಂಪಾರ್ಟೆಂಟ್ ವಿಚಾರಗಳು ನಡೆಯುವಂಥ ತಿಂಗಳು ಇದು. ತುಂಬಾ ಸೀಕ್ರೆಟ್ಸ್ ಇದೆ, ಕೆಲವನ್ನೆಲ್ಲ ಜನರಲ್ ರೀಡಿಂಗಲ್ಲಿ ಹೇಳೋದಕ್ಕಾಗೋದಿಲ್ಲ. <laughs> ಹಾಗಂತ ಎಲ್ಲವೂ ಅನ್ವಯಿಸೋದಿಲ್ಲ ಅಂತೇನಿಲ್ಲ, ಅನ್ವಯಿಸುತ್ತೆ. ಸೊ ಸದ್ಯಕ್ಕೆ ಎನರ್ಜಿ ಅಪ್ಡೇಟ್ ತುಂಬಾ ಚೆನ್ನಾಗಿದೆ ನಿಮ್ಮದು. ತುಂಬ ಪ್ರಾಮಾಣಿಕವಾಗಿ ಇರುವಂಥ ನಿಮ್ಮನ್ನು ನೀವು ಹುಡ್ಕೊಳ್ತೀರಾ, ಕಂಡ್ಕೊಳ್ತೀರಾ. ಪ್ರಾಮಾಣಿಕತೆ ಅಂದರೆ ಏನು ಅಂತ ನಿಮ್ಮನ್ನು ನೀವು ಅಂದರೆ ನಿಮಗೆ ಗೊತ್ತಿರಲ್ಲ, ನಾನು ಇಷ್ಟ ಹಾನೆಸ್ಟ್ ಪರ್ಸನ್ನ ಇಷ್ಟು ಬದಲಾಗ್ತೀನ ಅಂತ, ಆ ಥರ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಯಾಕೆ ಅಂದರೆ the ending ಸಿಚುವೇಶನ್ಗೆ ನಿಮ್ಮ ಜೊತೆ ನಿಲ್ಲೋದು ಶನಿ ಮಹಾತ್ಮ ಒಬ್ಬರೇನೆ. ಸಾಕಷ್ಟು ರಹಸ್ಯಗಳು ಇದೆ, ಜೊತೆಗೆ ಪ್ರಾಮಾಣಿಕತೆ, ನಂಬಿಕೆ, ಭರವಸೆ, ಆ ಭಕ್ತಿ ಮಾರ್ಗದಲ್ಲಿ ಹೋಗಿ ಖಂಡಿತ ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ. ಸಾಕಷ್ಟು ಮೆಚೂರ್ ಆಗಿ ಬಿಹೇವ್ ಮಾಡ್ತೀರಾ. ಜೊತೆಗೆ ಒಂದು ವಾರ್ನಿಂಗ್, ಒಂದು ಫ್ಯೂಸ್, ಒಂದು ವೆಯ್ಟ್ ನಿಮ್ಮ ಜೀವನನ ಬದಲಾಗಿಸುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಬದಲಾಗ್ತೀರಾ ಈ ತಿಂಗಳು ಅನ್ನುವಂಥದ್ದು ಇದೆ. ತುಂಬ ಐಡಿಯಾಸ್ ಇಟ್ಕೊಂಡಿದ್ದೀರಾ, ಅದೆಲ್ಲ ಈಡೇರುತ್ತೆ ಅಂತ ಕೆಲವ್ರು ಅನ್ಕೊಂಡಿದ್ರೆ, ಕೆಲವರು ಕನ್ಫ್ಯೂಷನಲ್ಲಿ ಇದ್ದೀರಾ, ಅದು ಈಡೇರುತ್ತೋ ಇಲ್ವೋ, ಅದಕ್ಕಿನ್ನ ಎಷ್ಟು ತ್ಯಾಗ ಮಾಡಬೇಕು, ನಂಗಂತೂ ಸಾಕಾಗಿದೆ, ನನ್ನ ಐಡಿಯಾಸ್ನೆಲ್ಲ ಬಿಟ್ಕೊಟ್ಟು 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 ಐಡಿಯಾ ಖಾಲಿ ಆಗ್ತಾ ಇದೆಯಾ ಹೊರತು, ಬತ್ತಳಿಕೆ ಖಾಲಿ ಆಗ್ತಾ ಇದೆಯಾ ಹೊರತು ಒಂದು ಗುರಿ ತಲುಪ್ತಾ ಇಲ್ಲ ಅಂತ. ಅದು ತಲುಪೋದು ಇಲ್ಲ. ಯಾಕೆ ಅಂದರೆ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂಥ ರೀತಿಲಿ. ಸೊ ನಿಮಗೆ ಏನು ಸಿಗಬೇಕು ಅಂತ ಭಗವಂತ ನಿರ್ಧಾರ ಮಾಡಿದನೋ ಅದು ಸಿಗತ್ತೆ. ಹಾಗಾಗಿ ನೀವು ತುಂಬ ಪವರ್ಫುಲ್, ಪ್ರಾರ್ಥನೆಗೆ ಇರುವಂಥ ಶಕ್ತಿ, ಭಕ್ತಿಗೆ ಇರುವಂಥ ಶಕ್ತಿ ಏನು ಅಂತ ನೀವು ಕಂಡುಕೊಳ್ತೀರಾ. ಮತ್ತು ತುಂಬ ಕಂಟ್ರೋಲ್ ಆಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಈ ತಿಂಗಳು ಜಾಸ್ತಿ ನೀವು ಹೈನು ನೋಡ್ತೀರಾ, ಅಷ್ಟೇ ಲೋನು ನೋಡ್ತೀರಾ. ಒಂದು ರೀತಿ ಏರುಪೇರು ಜಾಸ್ತಿ ನೋಡ್ತೀರಾ ಈ ತಿಂಗಳು ಅನ್ನುವಂಥದ್ದು ಇದೆ. ಸ್ಕಾರ್ಪಿಯೋ ಇದೆ, ನೆಪ್ಚೂನ್ ಇದೆ, ಅಗೇನ್ ಇಲ್ಲಿ ಸೆಜಿಟೇರಿಯಸ್ ಇದೆ. ಸೆಜಿಟೇರಿಯಸ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಇನ್ನ ಒಳ ಅರ್ಥಗಳನ್ನ ತಿಳ್ಕೊಬೇಕು. ಸ್ವತಂತ್ರ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು. ಸ್ವಾತಂತ್ರ್ಯದ ಒಂದು ಇನ್ನೊಂದು ಮುಖ ನಿಮ್ಗೆ ಗೊತ್ತಾಗತ್ತೆ. ಎಷ್ಟು ಫ್ರೀಡಮ್ ಅಲ್ಲಿ ಇದ್ದೆ ನಾನು, ಈಗ ಎಷ್ಟು ಬಂಧನಕ್ಕೆ ಒಳಗಾಗಿದ್ದೀನಿ ಅನ್ನುವಂಥದ್ದು ಗೊತ್ತಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ರಿಸಲ್ಟಿಗೋಸ್ಕರ ಕಾದು ಅರ್ಥ ಮಾಡಿಕೊಂಡು ಆಮೇಲೆ ಏನಾದರೂ ಆ್ಯಕ್ಷನ್ ತಗೊಳ್ಳೋದಿದ್ರೆ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಪೂರ್ತಿ ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಸಾಕಷ್ಟು ಸಮಯದಲ್ಲಿ ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಸಹಾಯನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಪೂರ್ತಿ ಮಾಡೋಕ್ಕಾಗಿಲ್ಲ ಅಂದ್ರೂ ಸಣ್ಣ ಮಟ್ಟದಲ್ಲಾದ್ರೂ ಇನ್ನೊಬ್ಬರಿಗೆ ಸಹಾಯ ಹಸ್ತನ ಚಾಚ್ತೀರಾ. ನಿಮ್ಮಿಂದ ಒಂದಷ್ಟು ಜನಕ್ಕೆ ಹಣಕಾಸಿನ ಅಭಿವೃದ್ಧಿ ಆಗುವಂಥದ್ದು ಅಥವಾ ಅವರ ಜೀವನದ ಯಶಸ್ಸಿಗೆ ನೀವು ಕಾರಣಕರ್ತರಾಗ್ತೀರಾ ಅನ್ನುವಂಥದ್ದು ಇದೆ. ಇದೆಲ್ಲ ಏನ್ ಹೇಳ್ತಿದ್ದೀರೋ ಗೊತ್ತಿಲ್ಲ, ನನ್ಗಂತೂ ಅರ್ಥ ಆಗ್ತಿಲ್ಲ ಅನ್ನೋರಿಗೆ ಸ್ವಲ್ಪ ತಾಳ್ಮೆ ಇರಿ, ತಾಳ್ಮೆಯಿಂದ ಇರಿ, ತಾಳ್ಮೆ ಜೊತೆಗೆ ಇರಿ. ನಿಮ್ಗೇನ್ ಬೇಕು ಅಂತ ನಿಮಗ್ ಗೊತ್ತಿದೆ, ನಿಮ್ಗೇನ್ ಬೇಕು ಅದನ್ನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಧ್ಯ ಆದ್ರೆ ಯೋಗ ಮಾಡಿ ಒಂದು ಸಾತ್ವಿಕ ಆಹಾರಕ್ಕೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ನಿಧಾನ ಮಾಡಬೇಡಿ, ನಿಮ್ಗೇನ್ ಮಾಡ್ಬೇಕು ಅನ್ಸುತ್ತೋ ಈ ತಿಂಗಳು ತುಂಬಾ ಸ್ಪೀಡಾಗಿ ಬೇಗ ಮಾಡಿ ಮುಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಸಮಸ್ಯೆ ಇದೆ, ಆ ಸಮಸ್ಯೆ ಬಗ್ಗೆ ಒಂಚೂರು ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಒಂದಷ್ಟು ವಿಚಾರದಲ್ಲಿ ತ್ಯಾಗನ ಕೇಳ್ತಾ ಇದೆ ಅನ್ನುವಂಥದ್ದು ಇದೆ. ಶನಿ ಮಹಾತ್ಮನ ಆರಾಧನೆ ತುಂಬಾನೇ ಮುಖ್ಯ ಅನ್ನುವಂಥದ್ದು ಇದೆ. ಗಣೇಶನ ಆರಾಧನೆ, ಸೀತಾದೇವಿಯ ಆರಾಧನೆ, ಆಂಜನೇಯನ ಆರಾಧನೆ ನಿಮ್ಮ ಜೀವನನ ಸಾಕಷ್ಟು ಪಾಸಿಟಿವ್ ಆಗಿ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಓಕೆ, ಯಾವುದೇ ಡಿಸ್ಟರ್ಬೆನ್ಸಿಗೆ ಅವಕಾಶನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಬ್ರಹ್ಮದೇವರಿದ್ದಾರೆ. ಓಕೆ, ಎಸ್, ತುಂಬಾ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀರಾ. ಜೀವನಕ್ಕೆ ಒಂದು ಸುಖ ಬರುವಂಥ ವಿದ್ಯೆನ ನಿಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ತೀರಾ, ಅಂದ್ರೆ ಹೊಸ ವಿದ್ಯೆನ ಕಲಿತೀರಾ ಅನ್ನುವಂಥದ್ದು ಇದೆ. ಅದರಿಂದ ನಿಮಗೂ ಒಳ್ಳೇದಾಗತ್ತೆ, ಸಮಾಜಕ್ಕೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ತುಂಬಾ ಸ್ಟ್ರಾಂಗ್ ಫೀಲ್ ಮಾಡ್ತೀರಾ, ಮತ್ತೆ ಫೈನಾನ್ಷಿಯಲಿ ಸಕ್ಸಸ್ ಕೂಡ ನೋಡ್ತೀರಾ. ಒಂದು ಹೀರೋ ಲೀಡ್ ರೋಲ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಇನ್ನೊಬ್ರ ಜೊತೆ ಜಗಳ ಕೇಳಿದ್ರೆ ಗೆಲ್ಲೋದು ನೀವೇನೆ, ಹಾಗಂತ ಜಗಳ ಕೇಳಿಬೇಡಿ. ನಿಮ್ಮ ಸ್ಥಾನಮಾನ ಗೌರವಗಳು ನಿಮ್ಗೆ ವಾಪಸ್ ಬರೋದಕ್ಕೆ ನೀವೇನ್ ಮಾಡ್ಬೇಕು, ನೆಸೆಸರಿ ಸ್ಟೆಪ್ಸ್ ಏನಿದೆ ಅದನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ದುಷ್ಟ ಶಕ್ತಿಗಳಿಂದ, ದುಷ್ಟ ಜನರಿಂದ, ದುಷ್ಟ ಅಸುರ ಬುದ್ಧಿ ಉಳ್ಳ ಮಾನವರಿಂದ ಅಥವಾ ದಾನವರಿಂದ ಅಥವಾ ನೆಗೆಟಿವ್ ಮಾಡುವಂಥ ಎನರ್ಜೀಸಿಂದ ನಿಮಗೆ ರಕ್ಷಣೆ ಅನ್ನೋದು ಇದೆ. ಆ ತಾಯಿಯ ಆಶೀರ್ವಾದ ಕೂಡ ಇದೆ. ಸತ್ಯಮೇವ ಜಯತೆ, ಇದನ್ನ ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನರಸಿಂಹದೇವರು ನಿಮ್ಮ ಜೀವನಕ್ಕೆ ಸಾಕಷ್ಟು ಭರವಸೆಯನ್ನ ತಗೊಂಬರೋದ್ರ ಜೊತೆಗೆ ನಿಮ್ಮ ಶತ್ರುಗಳನ್ನ ಸೀಳಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಸೀಳ್ ಹಾಕಕ್ಕೆ ಇನ್ನೊಮ್ಮೆ ಹುಟ್ಟು ಬರಬೇಕು ಅಂತ ಅಂದ್ರೆ ನೀವು ಶತ್ರು ಕಾಟದಲ್ಲೇ ನರಳಿರಿ ಅಂತ ಹೇಳ್ಬಹುದು ಅಷ್ಟೆ. ಓಕೆ, ಸೊ ಮದರ್ ಎನರ್ಜಿ ಇಲ್ಲಿ ಇದೆ. ಸೊ ನೈಟ್, ಓಕೆ, ತುಂಬ ರೊಮ್ಯಾಂಟಿಕ್ ಆಗಿ ಇರ್ತೀರಾ. ರೊಮ್ಯಾಂಟಿಕ್ ಆಗಿರುವಂಥ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕ್ಯಾನ್ಸರ್ ತುಂಬ ಕಾಯ್ತಾ ಇದ್ದೀನಿ ಪ್ರೆಗ್ನೆನ್ಸಿಗೋಸ್ಕರ, ಆಗಿಲ್ಲ, ಯಾವಾಗ ನನಗೆ ಮಗು ಆಗುತ್ತೆ ಅನ್ನುವಂಥವರ ಪ್ರಶ್ನೆಗೆ ಈ ತಿಂಗಳೊಳಗೆ ಆಗುವಂಥ ಅಥವಾ ಈ ತಿಂಗಳು ನಿಮಗೆ ಕನ್ಫರ್ಮೇಷನ್ ಸಿಗುವಂಥ ಸಾಧ್ಯತೆ ಇದೆ. ಕೃಷ್ಣನ ಆರಾಧನೆಯಿಂದ ನಿಮಗೆ ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಅನ್ಕೊಂಡಿರುವಂಥ ಕೆಲವು ವಿಚಾರಗಳು ಸ್ಲೋ ಮೋಷನಲ್ಲಿ ಹೋಗಬಹುದು, ಅಥವಾ ಆ ಫಿಲಮ್ ಹಿಟ್ ಆಗತ್ತಾ ಅಂದರೆ 50-50 ಚಾನ್ಸಸ್ ಇರಬಹುದು. ಅದರಲ್ಲಿ ನಿಮಗೆ ಯಶಸ್ಸು ಸಿಗೋದಿಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ರೀತಿಲಿ, ಬಟ್ ಒಳ್ಳೆ ಹೆಸರಂತೂ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗಿವ್ ಅಂಡ್ ಟೇಕ್ ಪಾಲಿಸಿ ಇರಲಿ ಅನ್ನುವಂಥದ್ದು ಇದೆ. ಅಗೇನ್ 4-4 ಎನರ್ಜಿ ಇರೋದ್ರಿಂದ ನಿಮಗೆ may be okay, June July ಆಗ ಅಗೇನ್ 4 444 ನಿಮ್ಮ ಲಕ್ಕಿ ನಂಬರ್ ಇರಬಹುದು. ಒಂದಷ್ಟು ಚಾಲೆಂಜಸ್ ಇದೆ, ಒಂದಷ್ಟು ಸ್ಟಕ್ ಎನರ್ಜಿ ಇದೆ, ಇದೆಲ್ಲದರಿಂದ ಹೊರಗೆ ಬರ್ತೀರಾ. ಅಗೇನ್ 4 ಇದೆ, ಇಲ್ಲಿರುವಂಥ ಅಷ್ಟು 4 ಇಲ್ಲೇ ಇದೆ. ಸೊ ಒಂದು ಚೇಂಜ್, ಲೈಫ್ ಚೇಂಜಿಂಗ್ ಆಗುವಂಥ ವಿಚಾರಗಳು ಅಥವಾ ಲೈಫ್ ಚೇಂಜಿಂಗ್ ಮೂಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ 4 4 4 4 4 ಸತಿ ಇಲ್ಲಿ 4 ಇದೆ. ಸೊ ನಂಗೆ ಗೊತ್ತಿಲ್ಲ ನಿಮಗೆ ಕಾರ್ಡ್ ಎಷ್ಟು ಕಾಣಿಸುತ್ತೆ ಕಾಣಿಸಲ್ಲ ಅಂತ, ಬಟ್ 4 ಸತಿ 4 ಇದೆ. So yes, it's mean to you. 4 4 16, ಇಲ್ಲಿ ಲೆಕ್ಕ ಕೂಡ ಕರೆಕ್ಟಾಗಿದೆ. ಸೊ ಹಾಗಾಗಿ ಇಲ್ಲಿ ನೀವು ಹೇಗೆ ತಗೊಳ್ತೀರೋ ಗೊತ್ತಿಲ್ಲ. ಜೊತೆಗೆ ನಿಮ್ಮ ಲೈಫು ಟೋಟಲಿ ಅಪ್ಗ್ರೇಡ್ ಆಗ್ತಾ ಇದೆ, ಎಂಜಾಯ್ ಮಾಡಿ. ಸಡನ್ ಆಗಿ ಸ್ವಾತಂತ್ರ್ಯ ಸಿಗುತ್ತೆ, ಜೈಲು ಹಕ್ಕಿಗೂ ಸ್ವತಂತ್ರ ಸಿಗಬಹುದು. ಜೊತೆಗೆ ಯುದ್ಧ ಏನ್ ನಡೀತಾ ಇತ್ತು ಆ ಯುದ್ಧ ಶಾಂತವಾಗ್ಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಕಾಲ್ ಕೆಳಗೇನೆ ನಿಮ್ಮ ಪ್ರೀತಿಯ ಅವಕಾಶ ಕೈತಪ್ಪಿ ಹೋಗ್ಬಿಡ್ಬಹುದು. ಇದ್ರ ಬಗ್ಗೆ ಕೂಡ ನೀವು ಒಂಚೂರು ಜಾಗ್ರತೆನ ವಹಿಸಿ. ಏನೇ ಕೇಳಿದ್ರು ತಥಾಸ್ತು ಅನ್ನೋದಕ್ಕೆ ನಿಮ್ಮ ಮನೆ ದೇವರು, ನಿಮ್ಮ ಆರಾಧ್ಯ ದೇವ್ರ ಜೊತೆಗೆ ನಿಮ್ಮ ಗುರುಗಳು ಇದ್ದಾರೆ. ಸೊ ಅವರು ಕೊಡುವಂಥ ಆಶೀರ್ವಾದನ ಅವ್ರು ಕೊಡುವಂಥ ಒಂದು ಗೈಡೆನ್ಸನ್ನ ತಗೊಂಡು ಹೇಗೆ ನಿಮ್ಮ ಜೀವನನ ಸರಿಪಡಿಸ್ಕೊಳ್ತೀರಾ, ಇದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಪ್ರೀತಿ ವಿಚಾರದಲ್ಲಿ ಚೆನ್ನಾಗಿದೆ. ಅಕ್ಟೋಬರ್ ಮಂತ್ ಕೂಡ ನಿಮಗೆ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸದ್ಯಕ್ಕೆ ಯುಗಾದಿ ಬರೋವರೆಗೂ ಒಂಚೂರು ವೆಯ್ಟ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಯುಗಾದಿ ನಿಮ್ಮ ಜೀವನಕ್ಕೆ ಒಳ್ಳೇದನ್ನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಮದುವೆ ಪ್ರಪೋಸಲು, ಜಾಬ್ ಪ್ರಪೋಸಲ್ಲು, ಪ್ರೀತಿ ಪ್ರಪೋಸಲ್ಲು, ಅನಾರೋಗ್ಯದ ಪ್ರೊಫೈಲ್ ಕೂಡ ಬರುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ಪ್ರೊಫೈಲ್ ಬಂದಾಗ ಅವರಿಗೇನು ಕಾಯಿಲೆ ಇಲ್ವಾ, ಇದನ್ನ ಒಂಚೂರು ನೋಡಿಕೊಂಡು ಆಮೇಲೆ ಆ ಪ್ರೊಫೈಲ್ನ ಒಪ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಮನಸ್ಸನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿನ ಚೆನ್ನಾಗಿ ನೋಡ್ಕೊಳ್ಳಿ, ಹಣನ ಚೆನ್ನಾಗಿ ನೋಡ್ಕೊಳ್ಳಿ, ಮನೇನ ಚೆನ್ನಾಗಿ ನೋಡ್ಕೊಳ್ಳಿ. ಮನಸ್ಸು ಯಾವಾಗಲೂ ತುಂಬಿರುತ್ತೆ ಅನ್ನುವಂಥದ್ದು ಇದೆ. ಅನ್ಕೊಂಡಿದ್ದೆಲ್ಲ ಆಗತ್ತೆ, ಅದ್ರ ಮಧ್ಯ ಒಂದಷ್ಟು ಟೇಕ್ ಕೇರ್ ಕೂಡ ಬೇಕಾಗತ್ತೆ. ಕಾಂಪ್ರಮೈಸ್ ಎಲ್ಲಾಗಬೇಕು ಅಂತ ನಿಮ್ಗೆ ಗೊತ್ತಿದೆ, ಅಲ್ಲಿ ಕಾಂಪ್ರಮೈಸ್ ಆಗಿ ಅನ್ನುವಂಥದ್ದು ಇದೆ. ಚೂಸ್ ನ್ಯೂ ಡೈರೆಕ್ಷನ್, ಬೇರೆ ರೀತಿಯಲ್ಲಿ ಪ್ರಯತ್ನ ಪಡಿ ಅನ್ನುವಂಥದ್ದು ಇದೆ. ರಿಕವರಿ ಆಗತ್ತೆ ಅನ್ನುವಂಥದ್ದು ಇದೆ. ಬೇರೆಯವ್ರ ಸಹಾಯ ಪಡ್ಕೊಂಡ್ರೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ. ಆಸ್ಕ್ ಏಂಜಲ್ ಅಂತ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಅಲ್ಲಿ ನೀವು ಅನ್ಕೊಂಡಿರೋದು ಆಗತ್ತೆ. ಸದ್ಯಕ್ಕೆ ನೋ ಅಂತ ಕೂಡ ಇದೆ. Okay, okay. Calling your soulmate ಅಂತ ಇದೆ. ನಿಮ್ಮ ಸೋಲ್ಮೇಟ್ನ ಕರೀರಿ ಅಂತ ಇದೆ. ಇನ್ನ ನೀವು ನಿಮ್ಮ ಸೋಲ್ಮೇಟ್ನ ಮೀಟ್ ಮಾಡಿಲ್ಲ ಅಂತ. ಸಾರಿ. ಅಟ್ರಾಕ್ಷನ್ ಇದೆ, ವೆಡ್ಡಿಂಗ್ ಇದೆ, ವೆರಿ ಸೂನ್ ಇದೆ, ವರ್ತ್ ವೇಟಿಂಗ್ ಇದೆ, ಸಪ್ರೇಷನ್ ಇದೆ. ಸೊ ಸದ್ಯಕ್ಕೆ ನೀವು ಸಪ್ರೇಷನ್ ಅಲ್ಲಿ ಇದ್ದೀರಾ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಮದುವೆ ಅನ್ನೋದು ಬರೋದ್ರಲ್ಲಿ ಇದೆ. ಆದಷ್ಟು ಬೇಗ ನೀವು ಕಾದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಮತ್ತೆ ನಿಮ್ಮ ಜೀವನದಲ್ಲಿ ಅಡ್ಡಿಯಾಗಿದ್ದಂಥ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಆಗ್ತಾರೆ. ಸೊ ಹಾಗಾಗಿ ಮದುವೆಗೆ ಕಂಗ್ರ್ಯಾಚುಲೇಷನ್. ಓಕೆ, ಒಂದಿಷ್ಟು ಚಾನ್ಸ್ನ ನೋಡುವ. ಓಕೆ, ಅಗೇನ್ ಮೇಷ, ಮಿಥುನ, ವೃಷಭ, ಕರ್ಕಾಟಕ, ಕುಂಭ ರಾಶಿ ಇಂಪಾರ್ಟೆಂಟ್ ಇರಬಹುದು. ಸೊ ಡೈಮಂಡ್ ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಏನೋ ಒಂದು ಗಿಫ್ಟ್ ತಗೊಳ್ತೀರಾ ಅನ್ನುವಂಥದ್ದು ಇದೆ.
ಆ ದೇವಿ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಶಕ್ತಿ ದೇವತೆಯ ಆಶೀರ್ವಾದ, ನಿಮ್ಮ ಅದೃಷ್ಟದ ಕೀಲಿಕೈ ನಿಮಗೆ ಸಿಕ್ಕಿದೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ. ಹಣಕಾಸಿನ ಕೆಲಸ ಕಾರ್ಯಗಳು ಇಂಪ್ರೂವ್ ಆಗುತ್ತೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ. ಜಾಬ್ ಬರುವಂಥದ್ದು, ದುಡ್ಡು ಬರುವಂಥದ್ದು ಕೂಡ ಇದೆ. ಹಂಸಕ್ಷೀರ ನ್ಯಾಯ, ಯಾರೇನೇ ಮಾಡಿದ್ರು ನಿಮ್ಮ ಪರವಾಗಿ ವಾದ ಮಾಡಲಿಕ್ಕೆ ಆ ದೈವನೇ ನಿಂತಿರ್ಬೇಕಾದ್ರೆ ಯೋಚನೆ ಮಾಡಬೇಡಿ, ಆ ಥರ ಇದೆ ಇಲ್ಲಿ. ರಿಲೇಶನ್ಶಿಪ್ ಗ್ರೋತ್ ಬರುತ್ತೆ. ಸೊ ನಗ್ನಗ್ತಾ ಇರಿ. ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಬಗೆಹರಿಯುತ್ತೆ. ನಿಮ್ಮಲ್ಲಿ ಸ್ಟಾರ್ ಸೀಡ್ ಇರಬಹುದು ಕೆಲವರು, ನಿಮಗೂ ಕೂಡ ಒಳ್ಳೇದಾಗತ್ತೆ. ಆ ಎಲ್ಲವನ್ನ ಆಶೀರ್ವಾದ ಇದೆ. ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಕೂಡ ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಸೊ ಏಂಜಲ್ ಯಾವಾಗಲೂ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಾರೆ. ಸೊ ಸ್ವಲ್ಪ ಲೆಟರ್ಸ್ ನೋಡೋಣ. ಆ್ಯಕ್ಚುಲಿ ತುಂಬ ಲೆಟರ್ಸ್ ಬಂದ್ಬಿಡ್ತು. ಸೊ ಮಾರ್ಚ್ ಇಂಪಾರ್ಟೆಂಟ್ ಇರಬಹುದು ತುಂಬ. MRA, mister Andhra Pradesh ಅಥವಾ ಮಿಸ್ಟರ್ ಮಧ್ಯಪ್ರದೇಶ ವಿನ್ನಿಂಗ್ ಆಗಬಹುದು. AMPM, okay, AMPMಗೆ ಸಂಬಂಧಪಟ್ಟಂಗೆ mister AMPM, I don't know what is mister AMPM. Okay, joy ಬರುವಂಥ ಸಾಧ್ಯತೆ ಇದೆ. ನೀವು ಏಪ್ರಿಲ್ ಫೂಲ್ ಥರ ಫೂಲ್ ಆಗಬೇಡಿ ಅನ್ನುವಂಥದ್ದು ಇದೆ. ಫರ್ಜಾನಾ ಅಂತ ಕೂಡ ಕೇಳಿಸ್ತಾ ಇದೆ. Time zone, okay, stone, meet, ಯಾರೋ ನಿಮ್ಮನ್ನ ಮೀಟ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಅನಗತ್ಯ ವ್ಯಕ್ತಿಗಳನ್ನ ಮೀಟ್ ಮಾಡೋದನ್ನ ನಿಲ್ಲಿಸ್ಬಿಡಿ ಅನ್ನುವಂಥದ್ದು ಕೂಡ ಇದೆ. MBA course complete ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮುಂಬೈ ಅಂತ ಕೂಡ ಕೇಳಿಸ್ತಾ ಇದೆ. ಬುದ್ಧ ಮೆಡಿಟೇಷನ್ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ. ಸೊ ಕಿಟಿ, ಯಾರೋ ಬೆಕ್ಕನ್ನ ತಗೊಳ್ಳುವಂಥದ್ದು ಅಥವಾ ಬೆಕ್ಕು ನಿಮ್ಮನೆಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರೋ ಆಟ ಜಾಸ್ತಿ ಆಡ್ತೀರಾ ಅನ್ನುವಂಥದ್ದು ಇದೆ. ಬಸವಣ್ಣನಿಗೆ ಸಂಬಂಧಪಟ್ಟಂಗೆ, ಹಳಿಕಾರಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಸಾಕಷ್ಟು ಎನರ್ಜೀಸ್ ಇದೆ. ಸೊ ಏನನ್ನ ಕಳ್ಕೊಳ್ತೀರಾ, ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. So MRAPMJOFZTMBUKITYOX. ಬಾಬಾ ಏನು ಹೇಳ್ತಾರೆ ಫೆಬ್ರವರಿ ಮಂತಿಗೆ ನೋಡೋಣ. ಎಲ್ಲರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಮಂತ್ ಇದು. ಸೊ ಎಂಜಾಯ್ ಮಾಡಿ. ಸೊ ಲವ್ your self ಅಂತ ಇದೆ, ಲವ್ your true self ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಭಕ್ತಿ ಯೋಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಸಾಕಷ್ಟು ಕಾರ್ಡು ನಿಮಗೆ ಮಾತ್ರ ಬಂದಿರೋದು. ಸೊ ಡೆಡಿಕೇಟ್ ಟು ಸಾಯಿ ಅಂತ ಇದೆ. Meditation, live your dharma and karma yoga ಇದೆ. ಸೊ ಇಲ್ಲಿ ಮಿರರ್ ನಂಬರ್ ಕೂಡ ಇದೆ. ಸೊ 41 ಮತ್ತು 14. ಸಡನ್ ಆಗಿ ನಿಮ್ಮ ಲೈಫ್ ಸ್ಪಿರಿಚುವಲ್ ಗ್ರೋತ್ ಕಡೆ ಗಮನ ಹರಿಸ್ಬಿಡ್ತೀರಾ, ಸಾಕಷ್ಟು ಸ್ಪಿರಿಚುವಲ್ ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. 18 27 32 41 14 34 ನಂಬರು. ಸೊ ನಿಮ್ಮನ್ನ ನೀವು ಪ್ರೀತಿಸಿ, ನಿಮ್ಮ ಧರ್ಮನ ನೀವು ಮಾಡ್ಕೊಂಡು ಹೋಗಿ, ಧರ್ಮ ಮಾರ್ಗದಲ್ಲಿ, ಕರ್ಮಯೋಗದಲ್ಲಿ, ಭಕ್ತಿ ಯೋಗದಲ್ಲಿ ಧ್ಯಾನನ ಮಾಡಿ ಎಲ್ಲವನ್ನೂ ಸಾಯಿನಾಥರಿಗೆ ಸಮರ್ಪಣೆ ಮಾಡಿ ಅನ್ನುವಂಥದ್ದು ಇದೆ. ಶ್ರೀರಾಮ ರಾಜ್ಯದಲ್ಲಿ ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರುತ್ತೆ ಅನ್ನುವಂಥ ಭರವಸೆಯೊಂದಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸೊ ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. Please like, share and subscribe Vagdevi Kannada channel.